ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಜಲಪೂರ್ಣ ತ್ರಯೋದಶಿಯ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಜಲಪೂರ್ಣ ತ್ರಯೋದಶಿಯನ್ನು ನಾವು 19ನೇ ತಾರೀಕು ಭಾನುವಾರದ ದಿವಸ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಭಾನುವಾರ ಸಂಜೆ ಹೊತ್ತಿಗೆ, ಅಂದರೆ ಹೊತ್ತು ಮುಳುಗಿದ ಮೇಲೆ ಜಲಪೂರ್ಣ ತ್ರಯೋದಶಿ ಅಂದರೆ ಗಂಗೆಯನ್ನು ಆವಾಹನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ಇದನ್ನು ನೀರು ತುಂಬುವ ಹಬ್ಬ ಅಂತ ಕರಿತೀವಿ. ನರಕ ಚತುರ್ದಶಿ ಹಿಂದಿನ ದಿನ ಮಾಡುವಂಥ ಪೂಜೆ ಗಂಗೆಯ ಪೂಜೆ, ನೀರು ತುಂಬುವ ಹಬ್ಬ ಅಂತ ಕರಿತೀವಿ. ಆಶ್ವೀಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ಎಂದು ನಾವು ನೀರು ತುಂಬುವ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ಆ ದಿವಸ ಸಾಯಂಕಾಲ ಹೊತ್ತು ಮುಳುಗಿದ ಮೇಲೆ ನೀರು ತುಂಬಿಸುವ ಪಾತ್ರೆಗೆ ನೀರನ್ನು ಹಾಕಿ ಹಂಡೆ ಒಲೆಯನ್ನು ಸ್ವಚ್ಛವನ್ನು ಮಾಡಿಕೊಂಡು, ಅಂದರೆ ಮನೆಗಳಲ್ಲಿ ಹಂಡೆ ಒಲೆ ಇತ್ತು ಅಂದರೆ ಅದನ್ನು ನೀಟಾಗಿ ತೊಳೆದು ಸುಣ್ಣ ಕೆಮ್ಮಣ್ಣನ್ನು ಹಚ್ಚಿ ಮಾವಿನ ಸೊಪ್ಪು ಹೂಗಳಿಂದ ಶೃಂಗಾರವನ್ನು ಮಾಡಿ ಗೆಜ್ಜೆ ವಸ್ತ್ರವನ್ನು ಇರಿಸಿ ದೀಪಗಳನ್ನು ಹಚ್ಚಿಟ್ಟು ಹಂಡೆ ಒಲೆಗೆ ಪೂಜೆಯನ್ನು ಮಾಡಬೇಕು. ನೀರನ್ನು ತುಂಬಿಸಿ ನೀರಿನಲ್ಲಿ ಗಂಗೆಯನ್ನು ಆವಾಹನೆ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ಆ ದಿವಸ ಮನೆಯ ಹೊರಗಡೆ ಅಂದರೆ ತುಳಸಿಯ ಮುಂದೆ, ಬಾಗಿಲುಗಳಿಗೆ ಮತ್ತು ನೀರು ತುಂಬ ಹಬ್ಬದ ದಿನ ಈ ಥರ ಗಂಗೆಯನ್ನು ತುಂಬಿಸಿಟ್ಟು ಅಲ್ಲಿ ಸಹ ಎಲ್ಲ ಕಡೆ ದೀಪಗಳನ್ನು ಹಚ್ಚಿಡಬೇಕು. ಅವತ್ತಿನಿಂದ ಒಂದು ತಿಂಗಳು ಅಂದರೆ ಕಾರ್ತೀಕ ಮಾಸ ಮುಗಿಯೋವರೆಗೂ ದೀಪಗಳನ್ನು ಹಚ್ಚಿಡಬೇಕು. ಮನೆಗಳಲ್ಲಿ ಹಂಡೆ ಒಲೆ ಇತ್ತು ಅಂದರೆ ಅದಕ್ಕೇ ಶೃಂಗಾರವನ್ನು ಮಾಡಿ ಪೂಜೆಯನ್ನು ಮಾಡ್ಬೋದು ಅಂತ ಹೇಳಿದೆ. ಅದಿಲ್ಲ ಅಂತಂದರೆ ನಿಮ್ಮ ಮನೆ ಹತ್ತಿರ ಬಾವಿ, ಕೆರೆ ಏನಾದರೂ ಇದ್ದರೆ ಅಲ್ಲಿಂದ ನೀರನ್ನು ತೊಗೊಂಡು ಬಂದು ತುಂಬಿಸಿ ಇಟ್ಟು ಈ ಥರ ಪೂಜೆಯನ್ನು ಮಾಡ್ಬೋದು. ಅಥವಾ ದೇವರ ಮನೆಯಲ್ಲಿ ಹೀಗೆ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ರಂಗೋಲಿ ಹಾಕ್ಕೊಂಡು ಮಣೆಯನ್ನು ಇಟ್ಟು ದೀಪಗಳನ್ನು ಹಚ್ಚಿಟ್ಟು ಒಂದು ತಂಬಿಗೆ ಅಥವಾ ಕೊಡದಲ್ಲಿ ನೀರನ್ನು ತುಂಬಿಸಿ ಇಟ್ಟು ಅದಕ್ಕೆ ಕೆಮ್ಮಣ್ಣು ಸುಣ್ಣವನ್ನು ಹಚ್ಚಿ ಪೂಜೆಯನ್ನು ಮಾಡಬೇಕು. ಈ ನೀರನ್ನು ನಾವು ಮಾರನೇ ದಿವಸ ಅಭ್ಯಂಗಕ್ಕೆ ಬಳಸಬೇಕು. ನೋಡಿರಿ ಹೇಗೆ ಅಂತ ತೋರಿಸ್ತೀನಿ ನಿಮಗೆ. ಈ ಥರ ಒಂದು ತಾಮ್ರದ್ದೋ ಹಿತ್ತಾಳೆನೋ ಯಾವುದಾದ್ರೂ ಆಗಲಿ ತಂಬಿಗೆಯನ್ನು ತೊಗೊಂಡು ಇದು ಹೀಗೆ ಕೆಮ್ಮಣ್ಣು ಸುಣ್ಣವನ್ನು ಹಚ್ಚಬೇಕು. ಹಚ್ಚಿ ನೀರನ್ನು ತುಂಬಿಸಿ ಹೀಗೆ ಮಣೆಯ ಮೇಲೆ ಇಟ್ಟು ಇದರೊಳಗೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ದೀಪಗಳನ್ನು ಹಚ್ಚಿಟ್ಟು ಈ ತಂಬಿಗೆಗೇ ಶೃಂಗಾರವನ್ನು ಮಾಡಬೇಕು. ಹೂವು, ಗೆಜ್ಜೆ ವಸ್ತ್ರ, ಮಾವಿನ ಸೊಪ್ಪಿದ್ರೆ ಇಟ್ಬಿಟ್ಟು ಪೂಜೆಯನ್ನು ಮಾಡ್ಕೋಬೇಕು. ಮತ್ತು ಗಂಗೆಯನ್ನು ಆವಾಹನೆಯನ್ನು ಮಾಡ್ಕೋಬೇಕು. ನಿಮ್ಮ ಮನೆಗಳಲ್ಲಿ ಬೋರ್ವೆಲ್ ಇತ್ತು ಅಂದರೆ ಬೋರ್ವೆಲ್ ನೀರನ್ನು ತುಂಬಿಸಿಟ್ಟು ಪೂಜೆಯನ್ನು ಮಾಡಿರಿ. ಇಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿ ಯಾವ ನೀರಿದೆಯೋ ನೀವು ಉಪಯೋಗಿಸುವಂಥ ನೀರು, ಆ ನೀರನ್ನು ಹೀಗೆ ತುಂಬಿಸಿ ಇಟ್ಟು ತಂಬಿಗೆ ಅಥವಾ ಕೊಡದಲ್ಲಿ ನೀರಿಗೆ ಸಕಲ ನದ್ಯಾಭಿಮಾನಿ ದೇವತೆಗಳನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ಗಂಗೆ ಪೂಜೆಯನ್ನು ಮಾಡಬೇಕು. ಮೊದಲು ದೀಪಗಳನ್ನು ಹಚ್ಚಿಟ್ಟು ಸಂಕಲ್ಪವನ್ನು ಮಾಡ್ಕೋಬೇಕು. ಸಂಕಲ್ಪ ಮಾಡಿಕೊಂಡು ಗಂಗೆ ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ.
ಸಕಲ ತೀರ್ಥಾಭಿಮಾನಿ ದೇವತೆಗಳನ್ನು ಸ್ಮರಿಸ್ತಾ ಪೂಜೆಯನ್ನು ಮಾಡ್ಕೋಬೇಕು. ಮೊದಲಿಗೆ ಸಂಕಲ್ಪಕ್ಕೆ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡ್ಕೊಂಡು ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ಶರದೃತು ಆಶ್ವೀನ ಮಾಸೆ ಕೃಷ್ಣ ಪಕ್ಷೆ ತ್ರಯೋದಶಿ ತಿಥಿ ಉತ್ತರ ಫಾಲ್ಗುಣಿ ನಕ್ಷತ್ರ ಐಂದ್ರಯೋಗ ವಣಿಕರಣ ಏವಂಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಅಸ್ಮತ್ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ವಿಷ್ಣು ಪ್ರೇರಣ್ಯ ವಿಷ್ಣು ಪ್ರೀತ್ಯರ್ಥಂ ಜಲಪೂರ್ಣ ತ್ರಯೋದಶಿ ನಿಮಿತ್ತ ಶ್ರೀ ಕುಲದೇವತಾ ಇಷ್ಟದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನಪೂರ್ವಕ ಗಂಗೆ ಆವಾಹನಾದಿ ಪೂಜಾಂ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ನಂತರ ಈ ರೀತಿಯಾಗಿ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಗಂಗೆಯನ್ನು ಆವಾಹನೆ ಮಾಡಿಕೊಂಡು, ಮುಂಚೆನೇ ನೀವು ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿದರೆ ನಂತರದಲ್ಲಿ ಅರಿಶಿನ ಕುಂಕುಮವನ್ನು ಏರಿಸ್ತಾ ಗಂಗೆಯ ಹಾಡುಗಳನ್ನು ಸ್ತೋತ್ರಗಳನ್ನು ಹೇಳ್ತಾ ನೀವು ಗಂಗೆ ಪೂಜೆಯನ್ನು ಮಾಡ್ಕೋಬೇಕು. ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು, ಹೂವನ್ನು ಏರಿಸಬೇಕು, ಮತ್ತು ತುಪ್ಪದ ದೀಪಗಳನ್ನು ಹಚ್ಚಿಡ್ಬೋದು, ಧೂಪವನ್ನು ಮಾಡಬೇಕು. ನಂತರವಾಗಿ ಪಾಯಸವನ್ನು ಮಾಡಿ ನೈವೇದ್ಯ ಮಾಡಬೇಕು. ಅವತ್ತಿನ ದಿವಸ ಪಾಯಸವನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಏನಾದರೂ ಪಾಯಸ ಮಾಡಿರಿ, ಒಟ್ಟಿನಲ್ಲಿ ರಾತ್ರಿಗೆ ಪಾಯಸ ಮಾಡಿ ಗಂಗೆಗೆ ನೈವೇದ್ಯ ಮಾಡಿ ಕೊನೆಯದಾಗಿ ಆರತಿಯನ್ನು ಮಾಡಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ನಂತರ ಇಲ್ಲಿ ನೀವು ಪೂಜೆಯನ್ನು ಮಾಡಿರ್ತೀರಲ್ವ, ಈ ರೀತಿಯಾಗಿ ಗಂಗೆಯನ್ನಿಟ್ಟು ಆ ನೀರು ಹಾಗೇ ಇರಬೇಕು. ಮಾರನೇ ದಿವಸ ಬೆಳಗ್ಗೆ ನರಕ ಚತುರ್ದಶಿ ದಿವಸ ಆರತಿ ಎಲ್ಲ ಮಾಡಿಸ್ಕೊಂಡಾದಮೇಲೆ ಆ ನೀರನ್ನು ನೀವು ಸ್ನಾನ ಮಾಡುವಂತಹ ಬಕೆಟಿಗೆ ಸ್ವಲ್ಪ ಸ್ವಲ್ಪನಾಗಿ ಎಲ್ಲರೂ ಮನೆಯಲ್ಲಿ ಎಷ್ಟು ಜನ ಇದ್ದೀರೋ ಅಷ್ಟು ಜನನೂ ಸ್ವಲ್ಪ ಸ್ವಲ್ಪ ಬೆರೆಸ್ಕೊಂಡು ಸ್ನಾನದ ನೀರಿಗೆ ಸ್ನಾನವನ್ನು ಮಾಡಬೇಕು. ಮುಂಚೆ ಎಲ್ಲ ಹಂಡೆ ಒಲೆಗೇ ಈ ರೀತಿಯಾಗಿ ಪೂಜೆಯನ್ನು ಮಾಡಿಬಿಡ್ತಾಯಿದ್ರು. ನಂತರ ಅದೇ ನೀರಿಗೇ ಬೆಳಗ್ಗೆ ಉರಿಯನ್ನು ಹಾಕಿ ಬಿಸಿನೀರು ಕಾಯಿಸಿ ಎಲ್ಲರೂ ಅಭ್ಯಂಗವನ್ನು ಮಾಡ್ತಾಯಿದ್ರು. ಈಗ ಹಂಡೆ ಒಲೆಗಳೆಲ್ಲ ತುಂಬ ಕಡಿಮೆ, ಎಲ್ಲೂ ಸಿಗೋದಿಲ್ಲ, ಯಾರ ಮನೆಗಳಲ್ಲೂ ಇರೋದಿಲ್ಲ. ಹಾಗಾಗಿ ಗೀಝರ್ಗಳು ಮತ್ತು ಈ ಥರ ಸೋಲಾರೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ನೀರು ನೀವು ಮುಂಚೆ ಬಿಸಿನೀರು ಬಿಟ್ಕೊಂಡಿರ್ತೀರಲ್ವ, ಅದೇ ನೀರಿಗೇ ಇದೊಂದು ಸ್ವಲ್ಪ ಸ್ವಲ್ಪ ನೀರನ್ನು ಬೆರೆಸ್ಕೊಂಡು ಗಂಗೆ ನೀರನ್ನು ನೀವು ಅಭ್ಯಂಗವನ್ನು ಮಾಡಬೇಕಾಗುತ್ತೆ. ನರಕ ಚತುರ್ದಶಿಯನ್ನು ಹೇಗೆ ಆಚರಣೆಯನ್ನು ಮಾಡಬೇಕು, ಹೇಗೆ ಆರತಿಯನ್ನು ಮಾಡಿಸ್ಕೋಬೇಕು ಎಲ್ಲವನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಂತೆ. ಗಂಗೆ ಪೂಜೆಯನ್ನು ಸಿಂಪಲ್ಲಾಗಿ ನೀವು ಎಲ್ಲಾದರೂ ಮಾಡ್ಕೋಬೋದು. ದೇವ್ರ ಮನೆಯಲ್ಲಿ ಒಂದು ಕಡೆ ನೀಟಾಗಿ ಈ ರೀತಿಯಾಗಿ ಪೂಜೆಯನ್ನು ಮಾಡಿಕೊಂಡು ಗಂಗೆಯನ್ನು ಆಹ್ವಾನ ಮಾಡಿಕೊಂಡು ಪೂಜೆ ಮಾಡ್ಕೊಳ್ರಿ. ನಂತರ ನೈವೇದ್ಯ ಆರತಿಯನ್ನು ಮಾಡಿರಿ. ಮಾರನೇ ದಿವಸ ಆ ನೀರನ್ನು ತೆಕ್ಕೊಂಡು ಬಕೆಟಿಗೆ ಬೆರೆಸ್ಕೊಂಡು ಅಭ್ಯಂಗವನ್ನು ಎಲ್ಲರೂ ಮಾಡಬೇಕು. ಈ ರೀತಿಯಾಗಿ ನಾವು ನರಕ ಚತುರ್ದಶಿ ಹಿಂದಿನ ದಿವಸ ಜಲಪೂರ್ಣ ತ್ರಯೋದಶಿ ಅಂತ ಹೇಳಿಬಿಟ್ಟು ನೀರು ತುಂಬುವ ಹಬ್ಬವನ್ನು ಆಚರಣೆಯನ್ನು ಮಾಡುವಂತಹ ಸಂಪ್ರದಾಯ ಹಿಂದಿನಿಂದನೂ ಬಂದಿದೆ, ಈಗಲೂ ಮಾಡ್ತಾಯಿದ್ದೀವಿ, ಮುಂದೆನೂ ಮಾಡಬೇಕು ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಂತ ಸ್ನೇಹಿತರೆ. ಹರೇ ಶ್ರೀನಿವಾಸ.